ಅಣ್ಣ, ನಿಮ್ಮ ಹೆಸರು?
ಖೈಸರ್ ಪಾಷ. ಖೈಸರ್ ಪಾಷ.
ಐಸರ್ ಪಾಷಾ.
ಖೈಸರ್ ಪಾಷ.
ಹಾಂ, ಯಾವೂರು?
ಮಾಯಸಂದ್ರ.
ಮೈಸಂದ್ರ.
ಮಾಯಸಂದ್ರ.
ಇದು ಯಾವ ಜಾತ್ರೆ?
ಹೆಸ್ರೇ ಬರ್ತಿಲ್ಲ.
kyamenalli jaatre.
kyamenalli jaatre sir.
ಹ್ಞೂ, ನಂಗೆ ಗೊತ್ತು, ಅದು ನಿಮ್ಮನ್ನು ಕೇಳಿದ್ದಷ್ಟೇ.
ನಾನು ಇದೇ ಫಸ್ಟು.
ಇದೇ ಫಸ್ಟು, ಎಂದೂ ಬಂದಿಲ್ಲ, ಬರೀ ಜೋಡಗಟ್ಟೆ.
ಇದೇ ಫಸ್ಟು, ಎಂದು ಬಂದಿಲ್ಲ. ಜೋಡಗಟ್ಟೆ, ಸಿದ್ಧಗಂಗೆ ಇತ್ಲಾಗ ನೋಡ್ಕೋತೀವಿ.
ಹಾಂ ಹಾಂ, ಹೌದಾ?
ಹ್ಞೂ, ಇದೇ ಫಸ್ಟು.
ಹ್ಞೂ, ಇದೇ ಫಸ್ಟ್ ಬನ್ನಿ. ಎಷ್ಟು ಜೊತೆ ತಂದಿದ್ದೀರಾ?
ನಮ್ಮ ಒಂದು 5 ಜೊತೆ ಅವೆ.
5 ಜೊತೆ ಅವೆ.
ಹ್ಞೂ, ಹಾಂ, ಇಲ್ಲ, ಇನ್ನು ನಮ್ಮವೆ.
ಹಾಂ, ಇವೆಲ್ಲ ನಿಮ್ಮ ಈ ಲೈನಲ್ಲಿ. ಹಾಂ, ಒಂದೊಂದೇ ರೇಟ್ ಹೇಳ್ತೀರಾ?
ಹಾಂ, ಇದು 56 ಹೇಳ್ತೀವಿ ಸರ್.
ಇದು 56.
ಹ್ಞೂ, ಇನ್ನು ಅಲ್ಲಾಗಿಲ್ಲ, ಅಲ್ಲಾಗಿಲ್ಲ.
ಎಷ್ಟಲ್ಲಾಗಿದೆ? ಅಲ್ಲಾಗಿಲ್ಲ. ಹಾಂ, ನಿಮ್ಮ ಬೀಜದವ್ರಿನಾ?
ಹಾಂ, ಬೀಜದವರು.
ಬೀಜ ಹಾಕ್ಸಿಲ್ಲ.
ಹಾಂ, ಬೀಜ ಹಾಕ್ಸಿ
ಇವು
1.80 ಹೇಳ್ತೀವಿ, 6-6 ಹಾಂ,
ಆರರಲ್ಲು. ಹ್ಞೂ, ಇನ್ನೂ ಕಡೆಯಲ್ಲೂ ಬಿದ್ದಿಲ್ಲ.
ಇಲ್ಲ, ಕಡೆ ಬಿದ್ದಿಲ್ಲ, 6-6.
ಹ್ಞೂ, ಎಲ್ಲಿ ತಂದಿದ್ದು?
ಇವು ಚುಂಚನಕಟ್ಟೆಯಲ್ಲಿ ತಂದಿದ್ದು.
ಚುಂಚನಕಟ್ಟೆ.
ಹ್ಞೂ,
ಹ್ಞೂ, ಎಷ್ಟು ಜೊತೆ? ಒಂದು 6 ಜೊತೆ ಅವ?
5 ಜೊತೆ.
5 ಜೊತೆ. ಇದೊಂದು ಜೊತೆ, ಅದೊಂದು ಜೊತೆ. ಬನ್ನಿ, ಅವು ತೋರಿಸಿ. ನೀವೆಲ್ಲ ಹೆಂಗೆ ಮೇಂಟೈನ್ ಮಾಡ್ತೀರಲ್ಲ?
ಮನೆಯಲ್ಲಿ ಜನ ಇದ್ದೀವಿ ಸರ್, ಮೇಂಟೈನ್ ಮಾಡ್ತೀವಿ.
ಹಾಂ, ಎಲ್ಲ ವ್ಯಾಪಾರ ಎಲ್ಲ ನಿಮ್ಮದು.
ಹಾಂ ಹಾಂ, ನಮ್ಮದು ನಮ್ಮ ಮಗ ಇಬ್ಬರದ್ದು ಮಾಡ್ತೀವಿ.
ಹಾಂ ಹಾಂ, ಎಷ್ಟು ಜನ ಮಕ್ಕಳು?
ನಮಗಿಬ್ಬರು ಗಂಡು ಮಕ್ಕಳು.
ಗಂಡು ಮಕ್ಕಳಿಬ್ರು.
ಹ್ಞೂ, ಮೈಸೂರು ಟೌನೇ.
ಹ್ಞೂ, ಮಾಯಸಂದ್ರನೇ. ಹ್ಞೂ,
ಇವಿನ್ನೂ ಅಲ್ಲಾಗಿಲ್ಲ, ಅಲ್ಲಾಗಿಲ್ಲ.
ಇವೆಲ್ಲ ಆಗಿಲ್ಲ, ಚೆನ್ನಾಗವೆ ಒಳ್ಳೆ.
ಹ್ಞೂ,
ಹ್ಞೂ, ಇವೆಷ್ಟು ಹೇಳ್ತೀರಾ?
1.75 ಹೇಳ್ತೀವಿ.
1.75.
ಹ್ಞೂ
ಹ್ಞೂ, ಕೊಂಬು ಎಲ್ಲ ರೆಡಿ ಮಾಡಿಸಿದ್ದೀರಾ?
ಹ್ಞೂ, ಎಲ್ಲ ರೆಡಿ ಮಾಡ್ತೀವಿ.
ಹ್ಞೂ, ಚೆನ್ನಾಗವ ರೀ. ಬನ್ನಿ ಇವು. ಅದೇನು ಬೊಬ್ಬೆ ಕಾಯಿಲೆ ಅಂತ ಆಯ್ತು, ಹೋಯ್ತಾ?
ಅದು ಹೋಗೋದಲ್ಲ ಸರ್, ಹೋಗಿದೆ.
ಹೋಗಲ್ಲಲ್ಲ, ಹೋಗಿದೆ. ಇವು ಏನು ಚಿಕ್ಕ ಕರ ಇದಕ್ಕೆ ಮತ್ತೆ ಬಂದೈತಾ?
ಹಾಂ, ಇಲ್ಲ, ಬರೋಲ್ಲ, ತಿರುಗಿ ಬರೋಲ್ಲ ಅದು.
ತಿರುಗಿ ಬರಲ್ಲ.
ಹಾಂ
ಹ್ಞೂ, ಅದೇನು ಕಾಯಿಲೆ ಎಲ್ಲ ಹಬ್ಕೊಂಡು
ಹಾಂ, ಕೆಲವು ಸತ್ತೇ ಹೋಗೋದು.
ಸತ್ತೇ ಹೋದ್ವು ಹಸು.
ಹ್ಞೂ, ಏಯ್,
ಹ್ಞೂ, ಇವು ಎಷ್ಟೆಲ್ಲಾಗಿದ್ದಾವೆ?
ಇವು ಅಲ್ಲಾಗಿಲ್ಲ.
ರೇಟು?
1.45 ಹೇಳ್ತೀನಿ.
1.45.
45.
ಹ್ಞೂ, ಇವು ಚಿಕ್ಕರುಗಳ?
ಇದಕ್ಕೆ ಚಿಕ್ಕವು. ಐ,
ಹ್ಞೂ, ಕೊಂಬು ಇನ್ನೂ ಈಗ ರೆಡಿ ಮಾಡಿಸಿದ್ದೀರ.
ಹಾಂ ಹಾಂ, ಈಗ ಮಾಡಿಸಿದ್ವಿ.
ಹ್ಞೂ, ಇವು ಎಷ್ಟು ಹೇಳ್ತೀರಾ?
95 ಹೇಳ್ತೀವಿ.
95.
ಹ್ಞೂ, ಅಲ್ಲಾಗಿಲ್ಲ ಇವು.
ಹ್ಞೂ, ಅಲ್ಲಾಗಿ ಇನ್ನು ಚಿಕ್ಕವಲ್ಲ, ಇನ್ನು ಅಲ್ಲಾಗಿರಲ್ಲ.
ಹಾಂ
ಇಷ್ಟೇನಾ?
ಹಾಂ, ಇಷ್ಟೇ.
1 2 3 4, 4 ಜಾತಿ.
ಹ್ಞೂ, ಆಚೆ ಒಂಟಿ ಒಂದದಲ್ಲ.
ಇನ್ನೊಂದು ಒಂಟಿ ಒಂದು.
ಹ್ಞೂ, ಒಂದು ಜೊತೆ
ಹ್ಞೂ ಹ್ಞೂ ಹ್ಞೂ, ಏನು ಟ್ರಕ್ದಾಗ ಬಂದ್ರಿ?
ಟೆಂಪಲ್ ತಂದೋ ಸರ್.
ಹಾಂ, ಎಷ್ಟು ಜನ?
ನಾವು 3 ಜನ ಬಂದಿದ್ದೀವಿ.
3 ಜನ.
ಹ್ಞೂ, ಹಾಂ ಹಾಂ, ಆರಾಮಾಗಿ ಬಂದಿದ್ದೀವಿ, ಏನು ತೊಂದರೆ ಇಲ್ಲ.
ಒಂದು ಆರಾಮಾಗಿ ಫ್ರೀಯಾಗಿ ಬಂದ್ರಾ? ಹಾಂ, ಏನು ತೊಂದರೆ ಆಗಲಿಲ್ಲ. ಹಾಂ, ಹ್ಞೂ ಹ್ಞೂ, ಎಷ್ಟು ದಿನದಿಂದ ಹೋರಿ ಕಟ್ತಾ ಇದ್ದೀರಾ?
ಅಲ್ಲಿ ಬಂದಿದ್ದಕ್ಕೆ ಇಲ್ಲಿ ಇಳ್ದಿದ್ದೀವಿ ಬಂದು. ನಾವು ಅಲ್ಲಿ ಸಣ್ಣ ಹತ್ತಿಕೊಂಡು 40-50 ವರ್ಷನೇ ಕಟ್ತಾಯಿದ್ದೀವಿ.
50 ವರ್ಷದಿಂದ ಕಟ್ತಾ ಇದ್ದೀರಾ?
ಹ್ಞೂ ಹ್ಞೂ ನಮ್ಮ ಅಪ್ಪರು ಕಟ್ಟಿದ್ದು ಒಂದು ಎರಡು, ನಾವು ಕಟ್ಕೋತಾ ಇದ್ದೀವಿ, ತುಂಬ ಕಟ್ತಾಯಿದ್ದೀವಿ.
ಹಾಂ ಹಾಂ, ತುಂಬ ದಿನದಿಂದ ಮಾಡ್ತಾ. ಆದರೂ ನೀವು ಇಷ್ಟು ಹೆಂಗೆ ಮೇಂಟೈನ್ ಮಾಡ್ತೀರಾ?
ಮುಸ್ಲಿಮ್ಸು ಮೇವೆಲ್ಲ ಬೆಳ್ಕೊತೀವಿ ಸರ್, ನಾವೇ ಬೆಳ್ಕೊತೀವಿ.
ಮೇವು ನೀವೇ ಬೆಳ್ಕೊಂತೀರಾ? ಜಮೀನೆಲ್ಲ ಐತೆ, ಏನೇನು ಬೆಳಿತೀರಾ?
ಜಮೀನೆಲ್ಲ ಇದೆ, ರಾಗಿ, ಭತ್ತ, ತೆಂಗು ಇಷ್ಟೇ ನಮ್ಮದು.
ಹಾಂ ಹಾಂ, ಇಷ್ಟೇ.
ಹ್ಞೂ
ಹ್ಞೂ, ಮೇವು ಬೆಳ್ಕೊಂಡು ಹೋರಿ ವ್ಯಾಪಾರ ಮಾಡ್ಕೊಂಡು
ಹಾಂ, ಮೇವು ನಾವು ವ್ಯಾಪಾರ ಮಾಡ್ತೀವಿ, ಸ್ವಂತ ಬೆಳ್ಕೊತೀವಿ.
ಸ್ವಂತ ಬೆಳ್ಕೊಂತೀರ.
ಹ್ಞೂ,
ಹಾಂ, ಚೆನ್ನಾಗಿ ಮೇಯಿಸ್ತೀರ, ಚೆನ್ನಾಗಿದ್ದಾವೆ ಹೋರಿ.
ಚೆನ್ನಾಗಿ ಮೇಯಿಸ್ತೀವಿ, ಚೆನ್ನಾಗಿ ಮೇಯಿಸ್ತೀವಿ.
ಹ್ಞೂ, ಉದ್ಯೋಗ ಇದೆ ನಿಮ್ಮದು ಪರ್ಮನೆಂಟ್.
ನಮ್ಮ ಬೆಳಿಗ್ಗೆ ಆದರೆ ಇದೇ ಉದ್ಯೋಗ, ಬೇರೆ ಉದ್ಯೋಗ ನಾವು ಮುಸ್ಲಿಮ್ಸ ಬೇರೆ ಉದ್ಯೋಗ ಯಾವುದೂ ಮಾಡಲ್ಲ, ವ್ಯವಸಾಯ ದನ.
ಹಾಂ ಹಾಂ, ನೀವು ಮುಸ್ಲಿಮ್ಸ್ ಆಗಿ ಈ ಥರ ನಾಟಿ ಹಸು ಹೋರಿ ಕಟ್ತಾ ಇದ್ದೀರಾ, ತುಂಬ ಒಳ್ಳೆ ಕೆಲಸ ಮಾಡಿ.
ಹ್ಞೂ, ಅದು ನಮ್ಮ ಕಾಲದಿಂದಲೂ, ನಮ್ಮ ತಾತ ಕಾಲದಿಂದಲೂ ಇತ್ತು, ಅವತ್ತಿಂದ ಮಾಡ್ತಾಯಿದ್ದೀವಿ.
ಅವತ್ತಿಂದನೂ ಮಾಡ್ತಾ ಇದ್ದೀರಾ? ಹಾಂ ಹಾಂ,
ಮಧ್ಯ ಬಿಟ್ಟಿದ್ದು ಅಲ್ಲಿ ಪರದ್ದು ಈಗ ಒಂದು 50 ವರ್ಷ ತಿರ್ಗಾ ಶುರು ಮಾಡಿ
ಹ್ಞೂ ಹ್ಞೂ. ನಿಮ್ಮ ಜೊತೆಗೆ ಇನ್ನೂ ಬೇರೆಯವರೆಲ್ಲ ಮಾಡ್ತಾವ್ರ ನಿಮ್ಮ ಜನದಲ್ಲಿ?
ಮಾಡ್ತಾವ್ರಲ್ಲ. ಇನ್ನು ನಮ್ಮ ಜನದಲ್ಲಿ ನಮ್ಮೂರಲ್ಲಿ ಯಾರೂ ಇಲ್ಲ ಸರ್, ನಾವೊಬ್ಬರೇ.
ಯಾರು ಇಲ್ಲ, ನೀವೇ. ಏನು ಇದರಲ್ಲಿ ಒಲವು ತೋರಿಸ್ತಾ ಇದ್ದೀರಾ?
ನಾವು ತಾಯಿ ಸಾಕ್ದಂಗೆ ಸಾಕ್ತಾಯಿದ್ದೀವಿ, ಬೇರೆ ಬೇರೆ ಲೆಕ್ಕ ಏನಿಲ್ಲ ನಮಗೆ.
ಹೌದು. ಹ್ಞೂ, ನಿಮ್ಮ ತುಂಬ ನೋಡಿದ್ದೀನಿ, ಜೋಳಗಟ್ಟೆಗೂ ನೋಡಿದ್ದೀನಿ.
ಇದೇ ಶೋಕಿ.
ಹ್ಞೂ, ಇದೇ ಶೋಕಿ
ಕಾರು ಬಸ್ಸು ಗಾಡಿ ತರ್ತಾರೆ ಓಡಿ, ನಾವು ಗಾಡಿನ ಸೈಕಲಲ್ಲಿ ಹೊಡೆಯೋದು, ನಾವು ಸೈಕಲ್ಲಿ ಇವತ್ತು.
ಸೈಕಲಲ್ಲಿ. ಹಾಂ, ಹ್ಞೂ ಹ್ಞೂ ಹ್ಞೂ, ಅವರು ಎಲ್ಲ ಇದ್ರ ಬಗ್ಗೆ ಒಲವು ತೋರಿಸ್ತಾರ?
ನಮ್ಮ ಮಕ್ಕಳವ್ರೆ, ಅವರು ಬರ್ತಾರೆ ಎಲ್ಲ ಹಾಂ ಹಾಂ, ಇದ್ರ ಬಗ್ಗೆ ಎಲ್ಲ ಅವ್ರದ್ದು.
ಹಾಂ, ಒಟ್ನಲ್ಲಿ ನಿಮ್ಮ ಮನೆಯವರೆಲ್ಲ ಇದನ್ನೇ ನಂಬಿದ್ದೀರಾ?
ಹಾಂ ಹಾಂ, ಮುಕ್ಕಾಲು ಭಾಗ ಇದೆ ನಮ್ಮದು, 3/4% ನಾವು ಇದೇ ಕೆಲಸ ಮಾಡೋದು.
ಹಾಂ, ಹ್ಞೂ ಹ್ಞೂ, ಬೇರೆ ವ್ಯಾಪಾರ ಏನಿಲ್ಲ.
ಏನಿಲ್ಲ ಬೇರೆ ವ್ಯಾಪಾರವಿಲ್ಲ.
ಹಾಂ
ನನ್ನ ಮಗಂದು ಇದೇ ಉದ್ಯೋಗ.
ಹಾಂ, ನಿಮ್ಮನ್ನು ನೋಡಿ ಬೇರೆಯವರು ಏನನ್ನ ಕಲ್ತವ್ರ?
ಇಲ್ಲ ಸಾಲ ಯಾರು ಅಂತವ್ರು ಇಲ್ಲ, ನಮ್ಮ ಜನಾಂಗದಲ್ಲಿ ಯಾರೂ ಇಲ್ಲ, ಯಾರೂ ಇಲ್ಲ.
ಹಾಂ, ಯಾರೂ ಇಲ್ಲ, ನೀವೇ. ನೀವು ಅವತ್ತಿಂದ ನೋಡ್ತಾ ಇದ್ದೀನಿ, ಒಳ್ಳೊಳ್ಳೆ ಹೋರಿ, ಒಳ್ಳೊಳ್ಳೆ ಹಸು,
ಮಹೇಸಂದ್ರ ಹೋಬ್ಳಿಗೆ ಅರ್ಜೆಂಟ್ಗೆ ಅಂದರೆ ನಮ್ಮ ಒಬ್ಬರೇ.
ನೀವೊಬ್ಬರೇ ಈ ಥರ ಹಳ್ಳಿ ಕಾರ್.
ಹಾಂ, ಇನ್ನೂ ದೂರ ದೂರ ಎಲ್ಲೆಲ್ಲಿದ್ರು ಗೊತ್ತಿಲ್ಲ, ಒಂದು 25 ಹಳ್ಳೀಲಿ ನಾವೇ
ಹಾಂ, ನೀವೇ. ಇಲ್ಲ ಬೇರೆ ಕಡೆನೂ ಮೇಯಿಸ್ತಾವ್ರೆ, ಆದ್ರೆ ನಿಮ್ಮ ಥರ ಯಾರು ಮೇಯಿಸ್ತಿಲ್ಲ.
ಮೇಸ್ತವ್ರೆ ಅಲ್ಲಿ. ಹ್ಞೂ
ಇಷ್ಟೊಂದು ಹೋರಿ ಹಸು ಕಟ್ಕೊಂಡು ಯಾರು ಮೇಯಿಸ್ತಿಲ್ಲ, ನೀವೇ.
ಹ್ಞೂ, ಹೌದು ಹೌದು ಸರ್, ನೀವು ಬರ್ತಾ ಇರ್ತೀರಲ್ಲ.
ನಾನು ನೋಡ್ದಂಗೆ. ಇನ್ನೂ ಹಾಂ, ಜೋಳಗಟ್ಟಿಗೆ ಬರ್ತೀನಲ್ಲ, ನೋಡ್ತೀನಿ. ತುಂಬ ದಿನ ಆಯ್ತು ಬಂದು ಅಲ್ಲೇ, ಇನ್ಮೇಲೆ ಬರ್ತೀನಿ.
ಹ್ಞೂ ಹ್ಞೂ, ಹೌದು, ಬನ್ನಿ ಸರ್.
ಹ್ಞೂ, ಹೋರಿ ಕಟ್ಟಿ ನಾವು ಈ ಥರ ಪ್ರಚಾರ ಮಾಡೋಣ.
ಹ್ಞೂ, ಮಾಡಿ.
ಹ್ಞೂ,
ಹೋದ ಸಾರಿ ಪ್ರಚಾರ ಮಾಡಿ ಬಳ್ಳಾರಿಗೆ ಹೋಗಿತ್ತು, ಅಲ್ಲಿಂದ ಬಂದಿರು ಅವರಿಗೆ, ಅಲ್ಲಿಂದ ಬಂದಿರು, ತೊಗೊಂಡೋದ್ರು.
ಹಾಂ, ಅಲ್ಲಿಂದ ಬಂದಿದ್ರಾ? ತಗೊಂಡೋದ್ರಾ? ಹ್ಞೂ, ಹಾಂ, ಹ್ಞೂ ಹ್ಞೂ ಹ್ಞೂ,
ಅಲ್ಲಿ 7-8 ವರ್ಷದಿಂದ ಇದು ನಮ್ಮವ್ರು ಯಾವ್ರು ಪೊಲೀಸು, ಅವರು ನಮಗೆ ಪೊಲೀಸು ಅಡ್ರೆಸ್ ತೊಗೊಂಡು ಬಂದು ಮಂತಾಗೆ ಬಂದು ತೊಗೊಂಡೋದ್ರು 95,000ಕ್ಕೆ.
ಹೌದಾ? ಹ್ಞೂ, ನೋಡ್ರಿ. ಅಂದರೆ ವೀಡಿಯೋ ಮಾಡಿದ್ಕ ಇಲ್ಲ ಸುಮ್ಮನೆ ಅವರೇ ಗೊತ್ತು ತಿಳ್ಕೊಂಬಂದು ವೀಡಿಯೋ ಹೋಗಿ ಬಂದು.
ವೀಡಿಯೋ ಮಾಡಿದ್ದು ನೋಡ್ಬೋದು, ಹೋಗಿ ಬಂದಿರೋದು.
ಹಾಂ, 7-8 ವರ್ಷ ಇಲ್ಲ, ನಾನು 3 ವರ್ಷದಿಂದ 3-4.
ಇಲ್ಲ 5-6 ವರ್ಷದಿಂದ ಜೋಡಗಟ್ಟೆಯಲ್ಲಿ ಮಾಡಿದಿರಲ್ಲ ಆವಾಗ,
ಹಾಂ ಹಾಂ, ಜೋಳಗಟ್ಟಿಗೆ ಬಂದು ಒಂದು 3 ವರ್ಷದಿಂದ ಬಂದಿರ್ತೀನಿ.
ಹ್ಞೂ, ಆಗ ಬಂದಿದ್ರು ಅವರು.
ಹ್ಞೂ, ಸರಿ, ಒಳ್ಳೆ ಕೆಲಸ ಆಯ್ತು ಬಿಡಿ, ನಿಮಗೂ ಹೆಲ್ಪ್ ಆಯಿತು.
ಆಯಿತು ಸರ್, ಹಾಂ, ನಮ್ಗೆ ಹೆಲ್ಪ್ ಆಯಿತು.
ಹಾಂ, ಸರಿ, ಇದೇ ಥರ ಮೇಯಿಸ್ತಾ ಇರ್ರಿ.
ಹಾಂ,
ನಿಮ್ಗೇನು ನಿಮಗೆ ನಿಮ್ಮ ಅದು ಅಂದರೆ ಮಕ್ಕಳು ಮೊಮ್ಮಕ್ಕಳು ಇದೇ ಮಾಡ್ತಾರಾ, ಇದೇ ಮುಂದುವರಿಸ್ತಾರಾ?
ಇದೆ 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 ಉದ್ಯೋಗ. ಹ್ಞೂ, ಇಲ್ಲ ಇಲ್ಲ, ನಮ್ಮ ತಲೆ ನಮ್ಮ ಹುಡುಗನ ತಲೆ ಇರೋ ಗಂಟ ಮಾಡ್ಕೊಂಡು ಹೋಗ್ತೀವಿ.
ಇಲ್ಲಿಗೆ ನೀವೇ? ಹಾಂ, ಆಮೇಲೆ ಏನಾಗುತ್ತೋ ಏನು ಮಾಡ್ತಾರೋ ಅವ್ರ ಇಷ್ಟ ಅದು.
ಆಮೇಲೆ ಮೊಮ್ಮಕ್ಕಳು ಮೊಮ್ಮಕ್ಕಳು ಏಸಿಲೋ ಕಂತೆಯ ತೋಟ ಉಳೋರು ಯಾರು, ಗದ್ದೆ ಉಳೋರು ರಾಗಿ ಯಾರಿಗೆ ಬೇಕು ಅಂತಾರೆ.
ಹೌದೌದು.
ಹಾಂ, ಈಗ ಅಲ್ಲೇ ನೇಗಿಲು ರೋಗ ಇಲ್ಲ ಸಾ, ನೇಗಿಲು ರೋಗ ಎಸ್ದು ಬಿಟ್ಟಿದ್ದೀವಿ.
ಇಲ್ಲ. ಹ್ಞೂ ಹ್ಞೂ ಇಲ್ಲ. ಹಾಂ ಹಾಂ ಹ್ಞೂ ಹೌದೌದು.
ಟ್ಯಾಕ್ಟ್ರು ಲೋಟ್ರಿ ಬಡ್ಡಿ ಮೇಲೆ ನಿಂತ್ಕೊಂಡು ಓಡಿಸೋದು, ಮನೆಗೆ ಬರೋದು. ಆಗ 3 ಗಂಟೆ ಆಗಂಗಿಲ್ಲ, 12 ಗಂಟೆ ಆಗಂಗಿಲ್ಲ, ಬೆಳಿಗ್ಗೆ 6 ಗಂಟೆ ಆಗಂಗಿಲ್ಲ.
ಹ್ಞೂ ಹ್ಞೂ ಹೌದು.
ಅದು ಆಲ್ವೇಸ್ ಸ್ಪಾಟಲ್ಲಿ ಇರೋವು.
ಎಷ್ಟು ಕೆಲಸ ಮಾಡೋರು, ಈಗ ಯಾರು ಮಾಡಲ್ಲ.
ಈಗಿಲ್ಲ, ಯಾರೂ ಮಾಡಲ್ಲ.
ಹ್ಞೂ ಸರಿ, ನಿಮ್ಮ ಅಡ್ರೆಸ್ಸು ನಿಮ್ಮ ಫೋನ್ ನಂಬರ್ ಕೊಡಿ. ಹಾಂ ಹ್ಞೂ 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 ಮೈಸಂದ್ರ ಪಕ್ಕ ಊರಾ ಇಲ್ಲ ಸಿಟಿನೇ?
9901711831. ಟೌನೇ, ಸಿಟಿನೇ.
ಹಾಂ. ಹ್ಞೂ ಜಗ್ಗೇಶ್ವರ ಊರು ಅದೇ ತಾನೇ?
ಹಾಂ, ಜಗ್ಗೇಶ್ವರ ಅವರೇ.
ಹ್ಞೂ ಸರಿ ಅಣ್ಣ, ಆಯಿತು, thanks.
ಆಯಿತು ಆಯ್ತು.
ನಿಮ್ಮದು ಮಾಡಲಾ? ಹಾಂ, ಇವರು ಒಂದು ಗೊತ್ತಾ ನಿಮಗೆ?
ಏ ಪಕ್ಕ ಪಕ್ಕ ಹಂಗೆ.
ಅಕ್ಕಪಕ್ಕ ಅಂದರೆ ಜೋಡ್ಗಟ್ಟಿಗೆಲ್ಲ ಬರೋರ ಇವರು?
ಹಾಂ, ಬರ್ತಾರೆ ಬರ್ತಾರೆ ಅವರು.
ಬರ್ತಾರಾ? ಹ್ಞೂ. ಎಷ್ಟು ಜೊತೆ ಅಣ್ಣ ನಿಮ್ಮವು?
ಅಣ್ಣ ನನ್ನ ಜೊತೆ ಅದೇ.
ಹಾಂ, ಒಂದು ಸತಿ ಎಲ್ಲ ವಿಡಿಯೋ ಮಾಡಿಬಿಡ್ತೀನಿ, ಆಮೇಲೆ ನಿಮ್ಮನ್ನು ಮಾತಾಡ್ಸ್ತೀನಿ ತಡಿ. ಚೆನ್ನಾಗ ಓರಿ ಎಬ್ಬರ್ಸಿ ಎಬ್ಬರ್ಸಿ.
ಯಾಕೆ
ರಾತ್ರಿ ಎಲ್ಲ ಸುಸ್ತಾಗೈತೆ ಅದಕ್ಕೆ ಎದ್ದೇಳ್ತಾ ಇಲ್ಲ.
ಗಾಡ್ಯಾಗ ಬಂದ್ವಲ್ಲ ದೂರದಿಂದ.
ಹಾಂ, ಅದಕ್ಕೆ ಸುಸ್ತಾಗೈತೆ ಹೇಳ್ರಿ ಪಾಪ. ನಾನು ಬಂದು ಎಬ್ಬರ್ಸ್ಬಿಟ್ಟೆ.
ಇಲ್ಲಿ ಇಲ್ಲಿ ಇಲ್ಲಿ
ಹ್ಞೂ ಬಾ ಈ ಕಡೆ.
ಏಯ್
ಎಷ್ಟು ಜೊತೆ ಅಣ್ಣ ಇವು ನಿಮ್ಮವನ?
ಅಣ್ಣ, ನಮ್ಮ ಕಡೆ.
ನಿಮ್ಮ ಕಡೆ ಎಲ್ಲ ಮಾಡ್ಬಿಡ್ತೀನಿ ತಡಿ.
ಹಾಂ, ಮಾಡಿ ಮಾಡಿ.
ಆಯಕ್ಕೆ ಬರ್ತಾವ?
ಕರ ಕಿತ್ಕೊಂಡ್ ನೋಡ.
ಯಾವುದು ಇದು? ಇಟ್ಕೊಂಡೆ ನಿಧಾನಕ್ಕೆ ಇಟ್ಕೊಬಿಡ್ರಿ ಹಂಗೇನು.
ನೋಡ್ರಿ, ಅದ ತಿನ್ನಿ ತಿನ್ನಕ್ಕೆ.
ಹಾಂ, ಕೊಡ್ರಿ ಕೊಡ್ರಿ, ನೀರು ಕುಡಿಸಿ ಮೊದಲು, ನೀರಿಗೆ ಬರ್ತಾವೆ ಪಾಪ.
ನೀರ್ಗೆಲ್ಲ ಅವರು ಬಕೆಟ್ ಮುಚ್ಚಿ ನೋಡೋರು.
ಹಾಂ ಹಾಂ
ಇಲ್ಲ.
ಹ್ಞೂ ಇಲ್ಲಿಗೆ ಬನ್ನಿ ಅಣ್ಣ, ಇಲ್ಲಿಗೆ ಹಂಗೆ ಅಲ್ಲೇ ಇರಿ ಅಲ್ಲೇ ಇರಿ, ಈ ಕಡೆ ಮಖ ಮಾಡಿ. ಬಿಸಿಲಿಗೆ ಚೆನ್ನಾಗಿ ಕಾಣ್ತೀರ. ಹಾಂ ಹಂಗೆ. ಅಣ್ಣ ನಿಮ್ಮ ಹೆಸರು?
ಅಣ್ಣ, ನನ್ನ ಹೆಸರು ಕುಮಾರ್ ಅಂತ.
ಕುಮಾರ್ ಅಂತ. ಯಾವ ಊರು?
ಅಣ್ಣ, ನೆಲಮಾತ ರೈಲುಗಳು ತ್ಯಾಗದಲ್ಲಿ.